ಏ ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ, ಈಗ ಹೇಳ್ಬಿಟ್ಟು. ಎಲ್ಲೋ ನಮಸ್ಕಾರ, welcome back to my YouTube channel. ಮತ್ತೊಂದು ಹೊಸ ಗೇಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ಒಂದು ಗೇಮಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಸೊ ಈಗ ಲೇಸ್ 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 ಮೂರು ಲೇಸ್ ಇರುತ್ತೆ. ಸೊ ಈ ಮೂರು ಲೇಸಲ್ಲಿ ಬಿಂಗೋ ಯಾವುದೋ ಒಂದು ಲೇಸು, ಬಿಂಗೋ ಚಿಪ್ಸು ಏನೋ ಒಂದು. ಸೊ ಇದು ಮೂರು ಒಂದೇ ತರದ್ದೇ, ಬಟ್ ಆದ್ರೆ ಫ್ಲೇವರ್ ಚೇಂಜ್ ಇದೆ, ಆಯ್ತಾ? ಸೊ ಇದನ್ನ ತಿಂದು ನಮ್ಮ ಮೂರು ಜನಕ್ಕೂ ಈ ಮೂರು ಪ್ಯಾಕೆಟ್ನ ಕೊಡ್ತಾರೆ. ನಾವು ಟೇಸ್ಟ್ ಮಾಡಿಬಿಟ್ಟು ಸೊ ಹೇಳ್ಬೇಕಾಗುತ್ತೆ ಯಾವ್ದು ಇದು, ಯಾವ ಫ್ಲೇವರ್ ಇದು ಅಂತ ಹೇಳ್ಬೇಕು, ಅದು ಯಾವ್ದು ಅಂತ. ಸೊ ಇವರು ಸ್ವಲ್ಪ ಮೋಸ ಮಾಡ್ತಿದ್ದಾರೆ, ಸೋಪ್ನೆಲ್ಲ ಮೂಸಿ ಮೂಸಿ ನೋಡ್ಕೊಬಿಟ್ಟು ಅದೆಲ್ಲ ಮಾಡ್ತಾರೆ. ಅದೆಲ್ಲ ಚೀಟಿಂಗ್ ನಡೆಯಲ್ಲ, ಈಗೆಲ್ಲ ಮೂಸ್ ನೋಡ್ಬಾರ್ದು. ಜನಕ್ಕೂ ಮೂರನ್ನು ಕೊಡ್ತಾರೆ. ನಾವು ಕರೆಕ್ಟಾಗಿ ಯಾರ್ಯಾರು ಯಾವ್ಯಾವ್ದನ್ನ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರ್ಯಾರು ಎಷ್ಟೆಷ್ಟು ಪಾಯಿಂಟ್ನ ಅರ್ನ್ ಮಾಡ್ತೀವಿ ಅನ್ನೋದನ್ನ ಸೊ ಈ ಒಂದು ಗೇಮಲ್ಲಿ ನೋಡೋಣ. ನಮಗೆ ಕಂಪ್ಲೀಟ್ ಆಗಿ ಬ್ಲೈಂಡ್, ಲೈಕ್ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಅವರು ನಮ್ಮ ಮೂರು ಜನಕ್ಕೂ ಈ ಒಂದು ಐಟಮ್ಸ್ನ ಕೊಡುವಂಥದ್ದು. So let's start the game. ನಮ್ಮ ಜೊತೆ ಇವತ್ತು ಪ್ಲೇಯರ್ ಆಗಿ ಯಾರಿದ್ದಾರೆ, ರಾಜೇಶ್ವರಿ ಕೆ ಗೌಡ ಅವರು, ಹಾಗೆ ಈ ಕಡೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಿರೀಕ್ಷಾ ಜಿ ಗೊಂಚಿಕಾರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಆಸ್ ಯೂಶುವಲ್ ನಾನು ನಿಮ್ಮ Kavya gowda. ಸೊ ನಾವು ಮೂರು ಜನ ಆಟವನ್ನು ಆಡ್ತಾ ಇರೋದು. ನಮ್ಮ ಜೊತೆ ಆಟ ಆಡಿಸ್ತಾ ಇರೋದು ಇವತ್ತು ನಮ್ಮ ಚರಣ್ ತೇಜ ಅವರು. ಸೊ ಓಕೆ, ಇನ್ಯಾಕೆ ತಡ, ತುಂಬಾ ಲ್ಯಾಗ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬಾ ಫನ್ ಆಗಿರುತ್ತೆ ಈ ಒಂದು ಗೇಮ್, ನೀವು ಕೂಡ ಕಂಪ್ಲೀಟ್ ಆಗಿ ವಾಚ್ ಮಾಡಿ. Let's start. Okay,
All the best ಹೇಳಿ ಎಲ್ರು ನಮ್ಗೆ.
ಈ ಸರಿ ಆದ್ರೂ ನಾನಾದ್ರೂ ಲಾಸ್ಟ್ ಟೈಮ್ ಮಾಡಿರೋ ಗೇಮಲ್ಲಿ ಫುಲ್ ಫ್ಲಾಪು, ನನಗಂತೂ ಎಲ್ಲ ವರ್ಸ್ಟ್ ಆಗಿರೋ ಅಂಥದ್ದೇ ಬಂದಿತ್ತು. ಈ ಸರಿ ಆದ್ರೂ ನಾನು ಚೆನ್ನಾಗಿ
ನಂಗೆ ಒಂದು ಕೆಡ್ಸಾಗಿರೋದೇ ಬಂದಿಲ್ಲ.
ಇವೆರಡು ಕೇಳಿಲಿ, ಇವೆರಡು ಬೆಂಗಳೂರು ಫ್ಲೇವರ್ ಹೆಂಗ್
ಪಾಯಿಂಟ್ಸ್
ಫ್ಲೇವರ್ ಗೊತ್ತಾಗುತ್ತಲ್ಲ, ಸಾಲ್ಟ್ ಚಿಲ್ಲಿ
ಗೊತ್ತಾಗುತ್ತೆ? ಓಕೆ ಓಕೆ,
ಗೊತ್ತಾಗುತ್ತೆ, ಇದು ಬೇರೆ. Okay done. ಈ ತರ ಒಂದು ಗೇಮ್ ಇರುತ್ತೆ. ನಮ್ ಡಿಸ್ಕಷನ್ ಎಲ್ಗೂ ಮುಗಿಯಲ್ಲ, ಅವಳು ಎಲ್ಲ ಇಲ್ಲೇ ತಿಳ್ಕೊಂಡು ಆಮೇಲೆ ಹೇಳೋಣ ಅನ್ನೋ ತರ. ಲಾಸ್ಟ್ ಗೇಮಲ್ಲೂ ಹಿಂಗೆ ವರ್ಸ್ಟ್ ಆಡಿ ಕ್ವಿಟ್ ಮಾಡಿದ್ಲು.
ನಾನು ಆಡಿಲ್ಲ ಫ್ರೆಂಡ್ಸ್, ನಾನು ಆಡಿಲ್ಲ, ನಾನು ಆಡಿಲ್ಲ.
ಅವಳಿಗೆ
ಅಲ್ಲ, ಅವ್ರು ಮೂಸ್ ನೋಡ್ತಿದ್ದಾರೆ.
ಮೂಸೆಲ್ಲ ನೋಡಂಗಿಲ್ಲ ಹಂಗಲ್ಲ. ನೀನ್ ಎಲ್ಲದ್ರಾಗೂ ಇದೇ ಮಾಡ್ತಾ ಇದೀಯ ರಾಜೇಶ್ವರಿ. ಓಕೆ ಡನ್, ನಮ್ ಡಿಸ್ಕಷನ್ ಮುಗಿಯೋದೇ ಇಲ್ಲ. ವರ್ಸ್ಟ್ ಪೀಪಲ್ ಜೊತೆ ಗೇಮ್ ಆಡೋದು ಹಿಂಗೇನೆ,
ಏ ಅಲ್ಲ, ಅದನ್ನ ನಾವು ಒಂಚೂರು ನೀರ್ ಹಾಕೊಂಡ್ ಕೈಗೆ ಹಚ್ಕೊಂಡ್ ನಾವು ಟೆಸ್ಟ್ ಮಾಡಿ ಹೇಳ್ತೀವಿ.
ಇಲ್ಲ ಇಲ್ಲ, ಹಂಗೆ ಹಂಗೆ ನೋಡೋದು.
ಅದೆಲ್ಲ ಏನು ಇಲ್ಲ, ಮೂಸ್ ನೋಡಿ ಹೇಳೋದು.
ಹ್ಞೂ ಸರಿ ಆಯ್ತು, ಓಕೆ.
Okay let's start. ಹಾ ಕಟ್ಟಪ್ಪ, ಮೂರ್ ಜನಕ್ಕೂ ಕಣಿ ಕಟ್ಟು. ನಿಮ್ಮನೇಲೂ ಹಿಂಗ ಆಡ್ತಾರ ಫ್ರೆಂಡ್ಸ್ ಯಾರಾದ್ರೂ ಹೇಳಿ.
ಆಗಲ್ಲ.
ಮೂಗಿನ ಕಟ್ತಿಲ್ಲ.
ಅಮ್ಮ ನೀನು ಮೋಸ ಮೋಸ ಮಾಡ್ತಾಳೆ ಅವಳು, ನೀಟಾಗಿ ಕಟ್ಟು.
ಏನಾದ್ರು ಕೇಳ್ತಾರೆ ನನಗೆ.
ಸರಿ ಇಲ್ಲ ಫ್ರೆಂಡ್ಸ್, ಅವಳು ಹಿಂಗ ಹಿಂಗೆ ನೋಡ್ಕಿ ಬಿಡ್ತಾಳೆ ಫ್ರೆಂಡ್ಸ್. ಬೇಕಾದ್ರೆ ಇದೆಷ್ಟೇ ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು.
2 3
ಅವಳು ಬೇಕಾದ್ರೆ ಫ್ರೆಂಡ್ಸ್ ಈ ಗ್ಯಾಪಲ್ಲಿ ಹಿಂಗೆ ನೋಡ್ಕಿ ಬಿಡ್ತಾಳೆ ಫ್ರೆಂಡ್ಸ್. ಅವಳು ಎಂತಲ್ಲ ಅಂತ ಗೊತ್ತು ನನ್ಗೆ. ಓಕೆ, ನನ್ನ ಸರದಿ.
ಯಾವ್ದು ಕಾಣಿಸಲ್ಲ?
ಕಾಣಿಸ್ಬಾರ್ದಂತಾನೆ ಕಟ್ಟಿರೋದು
ಇಲ್ಲಪ್ಪ, ಹೇಳ್ಕೊಂಡಿಲ್ಲ.
ಏ ಕೂದಲು ಸಮೇತ ಕಟ್ತಿದ್ಯಲ್ಲ.
ನನ್ಗಂತೂ.
ಅಪ್ಪಾ
ಏನೋ ಕಾಣಿಸ್ತಿಲ್ಲ.
ಈಗ ಹಾ, ಈಗ ಬಿಚ್ಚಿ ಕೊಡ್ತೀನಿ.
ನನಗೂ ಅಷ್ಟೇ. ಯಾರು ಯಾರು ಎಲ್ಲಿ?
ಏ ಎಲ್ಲೈತೆ
ಓಕೆ ಕೊಡಪ್ಪ. ಏನೇನು ನಮ್ಮ ಫಸ್ಟ್ ರೌಂಡ್ ಸ್ಟಾರ್ಟ್ ಆಗುತ್ತೆ ಗೈಸ್. ನಮ್ಗಂತೂ ಕಂಪ್ಲೀಟಾಗಿ ಏನು ಕಾಣಿಸ್ತಾ ಇಲ್ಲ, ಏನು ಇಲ್ಲ. ನಾನಂತೂ ಈ ಗೇಮಲ್ಲೂ ಏನು ನನ್ಗೆ ಗೊತ್ತಾಗಲ್ಲ, ಯಾಕೆಂದ್ರೆ ಅದು ಇದು ವಿಯರ್ಡ್ ಆಗಿರೋದು ತಿಂದು ತಿಂದು ನನ್ನ ನಾಲ್ಗೆ ಕೆಟ್ಟೋಗ್ಬಿಟ್ಟೈತಿ. ಈಗ ಏನು ಗೊತ್ತಾಗುತ್ತೆ ಏನು ಗೊತ್ತಾಗಲ್ಲ, ನಿಜ ಗೊತ್ತಿಲ್ಲ ನನಗೆ. ಫಸ್ಟ್ ರೌಂಡ್ ಏನು ಕೊಡ್ತಾನೆ ಗೊತ್ತಿಲ್ಲ, ನೋಡೋಣ.
ಎಲ್ಲ ಕೊಡೋ, ನಾನು ಎಲ್ಲಿಂದ ತಿನ್ಬೇಕು ನೋಡಿಲಿ.
ಏನ್ ನಿನ್ ಕೊಟ್ಟಿದ್ದಾನ ಅಲ್ಲೇ?
ಇಲ್ಲ ಇಲ್ಲ.
ಇನ್ನ ಕೊಟ್ಟಿಲ್ಲ ಕಣೆ.
ಮತ್ತೆ ಯಾಕೆ ಎಲ್ಲಿಂದ ತಿನ್ಬೇಕಂತ ಹೇಳ್ತಿದ್ದೆ?
ಯಾವ ಇವು ಇವೆಲ್ಲ?
ಮುಖದ ಮೇಲೆ ಬಟ್ಟೆ ಹಾಕೊಂಡು
ಆಗ ಕೊಡ್ತಾ ಇದೀವಿ.
ಕೊಡು.
ಬಾಯಾಗ ತಿನ್ನೋದು
ಅದೇನೋ ಅಲೋವೆರಾ ಪತಾಂಜಲಿ ಸೋಪ್ ಇದು.
ಕರೆಕ್ಟಾ?
ಓಕೆ, ಈಗ
ನೆಕ್ಸ್ಟ್ ಇನ್ನೊಂದು ಕೊಡು ಅವಳಿಗೆ.
ಇದು ಲೈಬೈ,
ಕರೆಕ್ಟ್ ಕರೆಕ್ಟಾ?
ಹಾಂ
ಇದು ಡೆಟಾಲ್.
ನಾನು ಕೊಡ್ತಿದ್ಯಾ?
ಇರಲಿ.
ಬೇಗ ಬೇಗ ಹೇಳು, ಕ್ಲೂ ಕೊಡಂಗಿಲ್ಲ ಸರೋಜಾ.
ಯಾರ್ ಮಾತಾಡ್ತಿರೋದು?
ಇದು
ಎಲ್ಲೈತೆ?
ಬಟ್ಟೆ ಮ್ಯಾಕ್ ಕಟ್ಕೊಳಮ್ಮೆ, ಸ್ಮೆಲ್ ಚೆನ್ನಾಗಿ ಬರ್ತೈತೆ. ಆ ಹುಡುಗಿ ಫುಲ್ ಮ್ಯಾಕ್ ಕಟ್ಕೊಳತ್ತೆ, ಕರೆಕ್ಟಾಗಿ ಹೇಳ್ತೈತೆ.
ಏಯ್ ಹೇಳು ಬೇಗ.
ಏನ್ ನಂಗೆ ಗೊತ್ತಾಗ್ತಿಲ್ಲ ಕಣೆ.
ಓ ಗೊತ್ತಾಗಲ್ಲ ಅಂದ್ರೆ ಹೇಳು. ಸುದ್ದೆ ಕೇಳಕ್ಕೆ
ಇದು ಅಲೋವೆರಾನಾ?
ಹ್ಞೂ, wrong.
Wrong wrong
ಏ ಏನು ಹೇಳ್ಬೇಡ.
ರಾಂಗ್ ಅಷ್ಟೇ.
wrong wrong.
ಏ ರವಿ ಹೇಳ್ಬೇಡ ಸುಮ್ಮನೆ. Next ಕೊಡು ಈಗ.
ಹಾಂ, ಕೊಟ್ಟಾಯ್ತು.
ಯಾವುದು ಮಡ್ಡಿ ಸ್ಮೆಲ್ಲು? ಇದೇನು ಲೈಬಯ್ಯ?
ರಾಂಗ್
ಹಾ,
ರಾಂಗ್
ರಾಂಗ್.
ಏ ಕೊಡು.
ಇನ್ನೊಂದೈತೆ.
ಹಾಂ,
ಇದು ಲೈಬಯ್ಯ.
ರಾಂಗ್
ಎರಡು ಸತಿ ಬರ್ತಾನೆ ಲೈಫ್ ಬಾಯ್, ಅಷ್ಟು ಗೊತ್ತಾಗಲ್ಲ ನಮ್ಮ ಎರಡು ಹೆಸರು ಹೇಳಿ ಮೂರನೇ ಹೆಸರು ಯಾವ್ದಿರುತ್ತಂತ.
ಹ್ಞೂ ಕೊಡು.
ಸುಳ್ಳು ಏನೋ ಮೋಸ ಮಾಡ್ತಾರೆ.
ನಾನು ಮೋಸ ಮಾಡಿಲ್ಲ.
ಬಟ್ ನಾನು ಯಾಕೆ ಮೂರಕ್ ಮೂರು ಸುಳ್ಳು ತಪ್ಪು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನಾನೇನ್ ಮಾಡೋದು ನೋಡಮ್ಮ.
ಪತಂಜಲಿ
ರಾಂಗ್.
ಕೊಡು. ಯಾವ್ದೆಲ್ಲ ಎಲ್ಲ ನೀರ್ ಮಾಡ್ತಾರೆ.
ಅವಳು ನೆಕ್ಕಿದಳ್ ಕಡಿ.
ಕೂದಲ್ ಕಣೆ ಒಂದ್ ನೆಕ್ಕಿಲ್ಲಪ್ಪ, ಅದ್ ನೆಕ್ಕಿ ಟೇಸ್ಟ್ ಗೊತ್ತಾಗುತ್ತಿಲ್ಲ ಯಾವ ಸೊಪ್ಪು ಅಂತ.
ಏ ಇದು ಪತಂಜಲಿ ಅನ್ಸುತ್ತೆ,
ಎಸ್.
1 ಪಾಯಿಂಟ್,
1 ಪಾಯಿಂಟ್.
ಅದು ಡೆಟಾಲ್ ಇರ್ಬೇಕು.
ರಾಂಗ್
ಅದು
ಅದ್ ರಾಂಗ್ ಮುಗ್ದೋಗೈತೆ.
ರಾಂಗ್ ರಾಂಗ್.
ಮುಗಿದ್ಮೇಲೆ ಮುಗೀತು. ಕೊಡು ಇರ್ಲಿ. ಏ ಇದೇನ್ ಅದೆಲ್ಲ ಅದೆಲ್ಲ ಅಂದ್ರೆ ಇದು ಲೈಬಾಯ್ ತಗೋ.
2 ಪಾಯಿಂಟ್.
ಹಾಂ,
ಅಕ್ಕ
ಈಗ ನೆಕ್ಸ್ಟ್
ನೆಕ್ಸ್ಟ್ ಬೇರೆ ಏನಾದ್ರು ಕೊಡು.
ತಿನ್ನೋದ್ ಕೊಡ.
ಬಿಚ್ಚಿಕೊಳ್ಬೇಕಾ?
ಜ್ಯೂಸ್ ಕುಡಿದ್ ನೋಡ್ಬೋದಾ?
ಅವಿ
ನನಗೆ 3ಕ್ಕೆ 3 ಫ್ಲಾಪ್.
ಏನೇ?
ನನ್ನ ದಿನ ಚೆನ್ನಾಗಿಲ್ಲ.
ನಂದೆಷ್ಟು?
ಏ ಬಿಚ್ಚಿ ಅದ್ ಬಿಲ್ಟ್ ಓಪನ್ ಮಾಡ್ಕೊಡಪ್ಪ.
ನಿಂದ 2, ಇವಳ್ದು 3.
ಏ ರಾಜಿಗೆ ಏನೋ ಕಾಣಿಸ್ತಿರ್ಬೇಕು, ಅದಕ್ಕೆ ಕರೆಕ್ಟ್ ಹೇಳ್ತಾವಳೆ.
ಭೂತಾತ್ ನಾಣೆಗೂ ಕಾಣಿಸ್ತಿಲ್ಲ ಕಣೆ.
ಅವಳು ಬೇಕಾದ್ರೆ ಇಲ್ಲಿ ನೋಡ್ಕೊಬಿಡ್ತಾಳೆ.
ಇಲ್ಲ ಕಣೆ.
ನೀವೊಂಥರ ಬಟ್ಟೆ ಕಟ್ಟಿದ್ರೆ ಅವಳಿಗೊಂಥರ ಬಟ್ಟೆ ಕಟ್ಟಿದ್ರಮ್ಮ.
ನೋಡು ನೋಡು,
ಏ ಬಿಚ್ಚಿ ನೋಡ್ಬೋದೇನ ವಾಸನೆ?
ಏನ್ ವಾಸನೆ ನೋಡು.
ಏನ್ ಕೊಟ್ಟಿದ್ದಾರೆ?
ಏನು ಕೊಟ್ಟಿರೋದು?
ಪೇಸ್ಟ್.
ಕೋಲ್ಗೇಟ್.
ಹಂಗೆ ಕ್ಯಾಪ್ ಬಿಚ್ಚ ನೋಡು.
ಅಮ್ಮ ನಾವು ಟೇಸ್ಟ್ ಮಾಡಿ ನೋಡ್ತೀವಿ.
ಇದು ಕೋಲ್ಗೇಟ್ ಕಣ, ಟೇಸ್ಟ್ ಮಾಡಂಗಿಲ್ಲ, ತಗೋ, ಗೊತ್ತಾಗುತ್ತೆ.
ರೈಟ್ ಅದು.
ರೈಟಾ? 1 ಪಾಯಿಂಟ್.
ಇದು red Dabur paste.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
Close up.
ಮೂರು ರೈಟ್.
3ಕ್ಕೆ 3 ರೈಟೇನಾ?
ಏ ಏನು ನಡೀತೈತಿ ರಾಜಿದು?
ಭೂತಾತ್ ನಾಣೆಗೂ ನಾನು ಏನು ನೋಡ್ಕೊಂತಿಲ್ಲ, ಒಂಚೂರು ಕಾಣಿಸ್ತಿಲ್ಲ.
ಅವಳು ಆಗ್ಲೇ ಅರ್ಧ ಗಂಟೆ ಮೂಸ್ ನೋಡೋಳೆ ಫ್ರೆಂಡ್ಸ್. ಹಂಗೆ
ಕೋಲ್ಗೇಟ್ ಓಪನ್ ಮಾಡಿದ್ರ? ಕೋಲ್ಗೇಟ್ ಅದನ್ನು ಇದನ್ನೇ ಓಪನ್ ಮಾಡಿಲ್ಲ.
ಓಕೆ ಓಕೆ ಡನ್, ಬಾಯ್ ಬಿಡು.
ಅವ್ಳು ಚೆಕ್ ಮಾಡ್ತಾರೆ, ಮುಂಚೆ ಚೆಕ್ ಮಾಡಿರುತ್ತೆ.
ಯಾರು ಇವಾಗ ನೋಡ್ತಿರೋದು?
ಇದು ಡಾಬರ್ ರೆಡ್.
ಹ್ಮ್ ಹ್ಮ್ ಅದೇ
ಡಾಬರ್ ರೆಡ್.
ಏನೋ ಹೇಳಂಗಿಲ್ಲ, ಕರೆಕ್ಟ್ ಹಂಗಂತ.
ಏ ಸುಮ್ಮನೆ ಹೇಳ್ಬಿಟ್ರಿ ಮೂರಾಗವರೆಗೂ.
ವಿಚೈತೆ ವಿಚೈತೆ.
ಬಾಯಾಗಿನ್ ಕೇಳ್ರಿ.
ಇದು ಕ್ಲೋಸ್ ಅಪ್.
ಇದು ಕೋಲ್ಗೇಟ್.
ನೋಡಿ ಮುಂಚೆನೇ ಹೇಳ್ತೀರ,
ಕರೆಕ್ಟಾ? ಇವಳ್ದು 3 ಕರೆಕ್ಟ್, ನಂದು 3 ಕರೆಕ್ಟಾ?
ನಂದು 6 ಪಾಯಿಂಟ್ಸ್.
ಇದನ್ನ ಏನಾದ್ರು ಕೈಗೆ ಹಚ್ಕೊಂಡ್ ನೋಡ್ಬೋದಾ ಸ್ಟ್ರಕ್ಚರ್?
ಹಾ
ಇಲ್ಲ
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಮೂಸು ಮೂಸು.
ಇಲ್ಲ ಇಲ್ಲ, ಮೂಸ್ಬೇಕು ನಾಳೆ ಮೂಸಿಲ್ಲ.
ಯಾವ ಕೈಗೆ ಹಚ್ಕೊಂಡು ಹೋದ್ರು?
ಯಾರು?
ನೀನು? ಡಾಬರ್ ರೆಡ್, ಡಾಬರ್ ರೆಡ್ ಇರ್ಬೋದು ಇದು.
ಅಯ್ಯೋ ನಾನಿಲ್ಲ.
ಕನ್ಫರ್ಮ್ ಹೇಳ್ಬೇಕು.
ಸರಿ ಕೊಡು
ಡಾಬರ್ ರೆಡ್ ಅನ್ಸುತ್ತೆ.
ಕಾನ್ಫಾರ್ಮ್ ಕನ್ಫರ್ಮ್.
ಅನ್ಸುತ್ತೆ, ಅದೆಲ್ಲ ಕೊಟ್ಬಿಡು. ಹೇಳಿ
ಇದು ಕ್ಲೋಸ್ ಅಪ್.
ಎಷ್ಟು ರೈಟಪ್ಪ?
ಮೂರು ರೈಟ್.
3 ರೈಟಾ?
ಮೂರು ರೈಟ್.
ಅವಳು ತಿಂದು ಹೇಳ್ತಿದ್ದೆ.
ಬಿಂಗೋ ಚಿಲ್ಲಿ
ಚಿಲ್ಲಿ ಕರೆಕ್ಟ್ ಕರೆಕ್ಟ್ ಹೇಳ್ಬೇಡ, ಆಮೇಲೆ ಹೇಳು. ಎಷ್ಟು ರೈಟ್ ಹೇಳಿದ್ರು
ಚಿಲ್ಲಿ ಫ್ಲೇವರ್.
ನಮ್ಗೇನೋ ಇದು ಗೊತ್ತಾಗುತ್ತೆ ಮತ್ತೆ ನಿಜಕ್ಕೂ ಗೊತ್ತಿಲ್ಲ.
ನಮ್ಗೂ ಗೊತ್ತಾಗತ್ತ ಅದೇನು ತಿಂದಿಲ್ಲ ಮಾಡಿಲ್ಲ. ಅಲ್ಲ, ಒಂದು ಫ್ಲೇವರ್ ಹೆಂಗ್ ಗೊತ್ತಾಗುತ್ತೆ ಕಣ್ ಮುಚ್ಕೊಂಡ್ರೆ?
ಅಷ್ಟೊಂದು
ಬಿಂಗೋ ಇದು ಸಾಲ್ಟು ಕರೆಕ್ಟಾ?
ಎಷ್ಟು ಕಾಗತ್ತೆ.
ಎಷ್ಟು ಕರೆಕ್ಟ್?
ಎಷ್ಟು ಕರೆಕ್ಟ್ ನಂದು? ಮೂರು ಕರೆಕ್ಟ್.
3 ಕರೆಕ್ಟಾ?
ಹಂಗೆ
ತಿಂಡಿ ಪೋತಿ ಹೇಳ್ದಂಗೆ ಇರ್ತಾಳೆ.
ಎಲ್ಲದ?
ನಿಂದ ಅದಕ್ಕೆ ಅಷ್ಟೊಂದು 11 ಕೆಜಿ, 11.5 ಕೆಜಿ ಅಲ್ಲ, 12 ಕೆಜಿ.
ಹಾ ಶಟಪ್.
ಇನ್ನೊಂದು ಕೊಡ್ರಿ ತಿನ್ನಕ್ಕೆ.
ಈಗ ಕೊಟ್ರಿ ಅದನ್ನ.
ಒಳಗೆ ಹೋಗಿ ಜೀರ್ಣ ಆಗ್ಬೇಕೆ.
ಇದು ಚಿಲ್ಲಿ ಚಿಲ್ಲಿ ಫ್ಲೇವರ್.
ಅಮ್ಮ, ನೀನ್ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಹೇಳು.
ಹಾ, ಅದೇ ಬಿಂಗೋ ಬಿಂಗೋ ಚಿಲ್ಲಿ ಫ್ಲೇವರ್.
ಬಿಂಗೋ ಅಲ್ಲ?
ಸುಮ್ಮನೆ ಮೂರು ಬಿಂಗು ಅನ್ರಿ.
ಇದು
ಇದು ಲೇಸು.
ಹಾ.
ನೀನ್ ಬಿಚ್ಚಿದ್ಯಾ? ಹಂಗೆ ಹೇಳ್ತಿದ್ಯಾ?
ಅವ್ರು ತಿನ್ಲಲ್ಲ.
ಕಣ್ ಬಿಚ್ಚಿದ್ಯಾ?
ಇಲ್ಲ, ಮತ್ತೆ ಲೇಸ್ ಅಂದಲ್ಲ, ಅದಕ್ಕೆ ಕೇಳ್ದೆ.
ಎಷ್ಟು ನಿಮಿಷ? ಎಷ್ಟು?
5.
6.
ಅಲ್ಲ,
ಇದು ಸಾಲ್ಟ್ ಬಿಂಗೋ.
ರಾಂಗ್. ಮೂರಕ್ಕೆ ಮೂರು ರಾಂಗ್.
ಏ, ಕರೆಕ್ಟಾಗಿ ಹೇಳು. ಯಾಕೆ?
ಈಗ ಈ ಕೊಟ್ಟಿದ್ದು ಚಿಲ್ಲಿ, ಬಿಂಬ ಚಿಲ್ಲಿ. ಫಸ್ಟ್ ಕೊಟ್ಟಿದ್ದು ಲೇಸು, ತಿರ್ಗಾ ಸಾಲ್ಟು.
ಆ ಖಾರ ಇತ್ತು. ಏ, ಕರೆಕ್ಟಾಗಿ ಹೇಳು.
ಅದೇ ಖಾರ ಇರ್ಬಿಟ್ಟು ಮತ್ತೆ ಲೇಸು ವಿಡಿಯೋದಲ್ಲಿ ನೋಡೋಣ ಬಿಡು.
ನಿಜವಾಗೂ
ಹಾ ಸರಿ,
ವಿಡಿಯೋ.
ಮೂರಕ್ ಮೂರು ತಪ್ಪ.
ಹಾ,
ಕೊಡ
ಅಣ್ಣ ಹೇಳಣ್ಣ.
ನಾನು ನೋಡ್ಲಿಲ್ಲ ಮತ್ತೆ.
ಕೊಡ.
ಕಟ್ಟೆ
ಇವಾಗ ರಾಜಿ ಹೇಳಿ, ಅವ್ಳು ಕರೆಕ್ಟಾಗಿ ಹೇಳಿದ್ರೆ ಮಾತ್ರ ನನ್ ನಂಬಲ್ಲ ನಂಬಲ್ಲ ನಂಬಲ್ಲ.
ವಿಡಿಯೋ ಆಮೇಲೆ.
ಅಲ್ಲ, ಅವಳು ಏನೋ ಕಣ್ಣು ತೂತ್ ಗೀತ್ ಮಾಡ್ಕೊಂಡಿರ್ತಾಳೆ ಅಷ್ಟೇ, ನಂಬಲ್ಲ. ನಾನ್ ತಪ್ಪು ಹೇಳಿದ್ನಂದ್ರೆ ಅವಳು ಹೇಳಲ್ಲ.
ಇದ್ ಯಾತೋ ಆಗಿಂದ ಬಾಯಿಗೆ ಆಗ್ತಿಲ್ಲ. ಒಂದ್ ನಿಮಿಷ ಕಣ್ ತೆಗಿತೀನಿ.
ಒಂದನ್ನು ಕರೆಕ್ಟಾಗಿ ಹೇಳಿಲ್ವ ಹಂಗಾದ್ರೆ?
ಏ, ಒಂದ್ ನಿಮಿಷ ಕಣ್ ತೆಗಿತಿದೀನಿ, ಕಣ್ಣು ಯಾಕೋ ಉರಿತೈತೆ.
ಹೇಳಪ್ಪ.
ಬಿಂಗೋ ಬಿಂಗೋ
ಅದೇ ಯಾವುದು?
ಯಾವ್ದು ಹೇಳಮ್ಮ?
ಸಾಲ್ಟ್.
ಹ್ಮ್.
ಇದು ಲೇಸು,
ನೀನ್ ಕಣ್ ಬಿಚ್ಚಿದ್ಯಾ?
ಹಾ,
ಕಣ್ಣು ಉರಿತಿದ್ದ ಅದಕ್ಕೆ.
ನಾನ್ ಮಾತ್ರ ಹೆಂಗ್ ತಪ್ಪು ಹೇಳಕ್ ಸಾಧ್ಯ? ನಾನ್ ಈ ಸರಿ ಅವಳು ಕರೆಕ್ಟಾಗಿ ಹೇಳಿದ್ರೆ ನಾನ್ ಮಾತ್ರ ನಂಬಲ್ಲ.
ಇದು ಬಿಂಗೋ ಚಿಲ್ಲಿ.
ಹಾ, ಕರೆಕ್ಟ್.
ಮೂರಕ್ ಮೂರು ಕರೆಕ್ಟಾ?
ಹಾ, ಕರೆಕ್ಟ್.
ಬಾರ
ಬಿಸ್ಕೆಟಿಗೆ ಇನ್ನೊಂದು ಯಾವ್ದು ಕೊಡ್ಬೇಕು?
ರಾಜೇಶ್ವರಿ ಕರೆಕ್ಟಾಗಿ ಹೇಳಿದ್ರು.
ಭೂತಾತ್ಮನಿಗೂ ನನ್ನ ಗಂಡನ ಮೇಲೆ ಆಣೆಗೂ ಕಾಣಿಸ್ತಿಲ್ಲ.
ಅಯ್ಯಯ್ಯಪ್ಪ.
ನಾನ್ ಕರೆಕ್ಟಾಗಿ ಹೇಳ್ಬೇಕು.
ಕಟ್ಬಿಡ್ರಿ.
ಇದು ಬಿಸ್ಕೆಟ್ ಓಪನ್ ಮಾಡಿ ಮಾಡ್ಬೋದಾ, ತಿಂದ್ ಮಾಡ್ಬೋದಾ?
ತಿನ್ಬೋದು.
ತಿನ್ಬೋದು. ತಿನ್ನು. ಒಂದೊಂದೇ ಕೈ ಇದ್ರೆ ಮೂವರು ಬೇಕಲ್ಲ.
ಇದು ಓರಿಯೋ ಬಿಸ್ಕೆಟ್.
ನೋಡಿ ಹೆಂಗೆ ಚಿಪ್ಸ್ ಮೂರಕ್ ಮೂರು ಕರೆಕ್ಟ್.
ಒಂದೊಂದ್ ದಿನ ಎರಡು ಒಂದ್ಸ ಬೇಕು ಹುಡುಗಿ.
ಏನ್ ತಪ್ಪು ಹೇಳಿದ್ನೇನಪ್ಪ?
ಇನ್ನೊಂದ್ ಬಿಸ್ಕೆಟ್ ಹೆಸರು ರವಿ.
ಏ ಅಲ್ಲ, ಹೌದು, ನನ್ನ ಬಿಸ್ಕೆಟ್ ಹೆಸರು ಮರ್ತೋಗ್ಬಿಟ್ಟಿದೆ.
ಬಾಯ್ಲೆ.
ನನ್ಗೂ ಬಿಸ್ಕೆಟ್ ಹೆಸರು ಗೊತ್ತಿಲ್ಲ.
ಬೇಡ, ಹೇಳ್ಬಾರ್ದು.
ಫ್ಲೇವರ್ ಹೇಳ್ರಿ.
ಇದು ಯಾವ್ದಂತಾನೆ ಗೊತ್ತಿಲ್ಲ ನನ್ಗೆ.
ಹ್ಞೂ ಬಿಡು, ಸಾಕು ಬಿಡು, ಮತ್ತೆ ಗೊತ್ತಿಲ್ಲದ ಮೇಲೆ ಸುಮ್ಮನೆ.
ಫ್ಲೇವರ್ ಹೇಳೆ.
ನೀ ಕೊಡೋ, ನನಗ್ ಕೊಡೋ.
ಇದು
ಇಲ್ಲ, ಇದು ಕ್ರೀಮ್ ಬಿಸ್ಕೆಟ್ ಯಾವ್ದು ಹೆಸರು ಗೊತ್ತಿಲ್ಲ.
ಎರಡು ರಾಂಗು.
ಎರಡು ರಂಗ, ವೆರಿ ಗುಡ್. ನಂದು
ನಂಗೆ ಬಿಸ್ಕೆಟ್ ಹೆಸರು ಗೊತ್ತಾಗಿಲ್ಲ.
ನನಗೆ ಎರಡು ನೆನಪಾಗಬೇಕು.
ಇದು ಓರಿಯೋ.
ಫ್ಲೇವರ್ ಹೇಳು.
ಓರಿಯೋ
ಓರಿಯೋ
ಓರಿಯೋ ಚಾಕ್ಲೇಟ್ ಫ್ಲೇವರ್ ಮತ್ತೆ.
ರೈಟ್.
ಇದು ಆರೆಂಜ್ ಬೌನ್ಸ್.
ಕರೆಕ್ಟ್, ಎರಡು ಕರೆಕ್ಟ್.
ಇವಾಗ ನಮ್ಮ ಬಿಸ್ಕೆಟ್ ಆರೆಂಜ್ ಫ್ಲೇವರ್.
ಇದು.
ರಜೆ ಕಣ್ಣು ಮುಚ್ಕೊಂಡಿದ್ದೆ, ಕಣ್ಣು ಬಿಟ್ಟಿದ್ದಿ ಕರೆಕ್ಟ್ ಒಳಗೆ.
ರೀ.
ಕರೆಕ್ಟಾಗಿ ಹೇಳು.
Oreo biscuit chocolate flavour cream.
ಕೊಡು.
ಇದಾ?
ತಡಿ, ಇನ್ನ ಕೊಟ್ಟಿಲ್ಲ ಯಮ್ಮ, ಕೊಡೋರ್ಗು ಸುಮ್ಮನೆ ಇರು.
ಕೊಟ್ಟ.
ಮೂರು ಬಿಚ್ಚಿಕೆಂಡ.
ಇದು ಮಿರಿಂಡಾ.
ನೀನು ಮೂರು ಬಿಚ್ಚಿ ಕೊಡಮ್ಮ.
ಅಜಯ್, ಮಿರಿಂಡಾ.
ಮೆರಿಂಡ. ಸರಿ.
ಜೀರಾ ಮಸಾಲ. ನೆಕ್ಸ್ಟು ಇದಾ? ಪ್ರಮಾಣಪ್ಪು.
ತಪ್ಪು ಹೇಳಿದಾಳೆ ಮೇಲೆ. ಕಾಯಿ ಕೊಟ್ಟೆನಮ್ಮ. ಕುಡಿಯಕ್ಕ.
ಎಲ್ಲ ಕರೆಕ್ಟ್ ಹೇಳು. ಇದು ಮಿರಿಂಡ. ಇದು ಜೀರಾ ಮಸಾಲೆ, ಜೀರಾ ಮಸಾಲ, 7 Up.
ಈ ಕಣ್ಣು ಉರಿತಿದ್ದು ನಮ್ಗೆ ಕೀಳ್ತೀನಿ ಸಾಕು.
ಇದು ಜೀರಾ ಮಸಾಲ. ಇದು ಮಿರಿಂಡಾ. ಇದು 7 Up.
ಎಲ್ಲರೂ ಕರೆಕ್ಟ್ ಆಗಿ ಹೇಳಿದ್ರಲ್ಲ, ಇನ್ಯಾರು ದೊಡ್ಡ
ಲಾಸ್ಟ್ ರೌಂಡು ಮೂರ್ ಜನದ್ದು ಕರೆಕ್ಟು. Why? Because ಅದು ಎಲ್ಲ ಬೇರೆ ಬೇರೆ ಫ್ಲೇವರ್ ಇದೆ. ಯಾಕಂದ್ರೆ ನಾವು ತರ್ಬೇಕಾದ್ರೆ ಇದೇ ತರ ಮೂರುನು ಲೈಕ್ ನಿಂಬು ಈ ತರದ್ದೆಲ್ಲ ಬಿಲ್ ಮಾಡಿಸಿ ಅಲ್ಲೇ ಬಿಟ್ಟು ಬಂದಿದೀವಿ. ಸೊ ಹಾಗಾಗಿ ಸಿಮಿಲರೇ ತಗೊಂಡಿದ್ದು.
ಸಿಮಿಲರ್ ಸಿಮಿಲರ್ ತರಬೇಕು.
ಬಟ್ ಆದ್ರೆ ಲಾಸ್ಟ್ ಅಲ್ಲಿ ಬಿಲ್ ಮಾಡಿದಾದ್ಮೇಲೆ ಅವ್ರು ನಮ್ಗೆ ಕವರಲ್ಲಿ ಹಾಕೊಟ್ಟಿಲ್ಲ. ಇಲ್ಲಿ ನಮ್ಮ ಮನೆಗೆ ಯಾವ್ದು ಹತ್ರವಾಗಿದೆಯೋ ಅಂಗಡಿಲಿ ಹೋಗಿ ಈ ತರ ಜ್ಯೂಸ್ ತಗೊಂಡ್ ಬಂದು ಆಡ್ತಾ ಇದೀವಿ. ಇನ್ನೇನ್ ಗೇಮ್ ನ ಪ್ಲಾನ್ ಮಾಡಾಯ್ತು, ಇನ್ನೇನ್ ಮಾಡೋದು ಅಂದ್ಬಿಟ್ಟು ಇದನ್ನ ಒಂದು ಇಟ್ಟಿದೀವಿ. ಬಟ್ ಅದು ಗೊತ್ತಾಗತ್ತೆ ಎಲ್ರಿಗೂ ಆಬ್ವಿಯಸ್ಲಿ, ಕುಡಿದ ತಕ್ಷಣ ಅದು ಡಿಫ್ರೆಂಟ್ ಆಗಿರುತ್ತಲ್ವಾ. ಸೊ ಅದು ಬೇರೆ ಟೇಸ್ಟ್, ಇದು ಬೇರೆ ಟೇಸ್ಟು. ಸೊ ಹಾಗಾಗಿ it's okay. ಎಲ್ಲ ಗೇಮಲ್ಲೂ ಬೇರೆ ಬೇರೆದೆಲ್ಲ ಗೊತ್ತಾಗ್ಲಿಲ್ಲ ಆಲ್ಮೋಸ್ಟ್, ಸೋಪು ಅದೆಲ್ಲ. ಲಾಸ್ಟ್ ಗೇಮು ಓಕೆ, ಎಲ್ರಿಗೂ ಗೊತ್ತಾಯ್ತು. ಸೊ ಕಣ್ಬಿಚ್ಚಮ್ಮ, ಯಾಕಮ್ಮ ದ್ರೌಪದಿ?
ಇದ್ ಬೇಕಾ?
ಸೊ ಓಕೆ, ಇದಾಗಿತ್ತು ಇವತ್ತಿನ ಗೇಮ್. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನೀವು ಕೂಡ ಎಂಜಾಯ್ ಮಾಡಿರ್ತೀರಾ, ತುಂಬಾನೇ ಫನ್ ಆಗಿತ್ತು ಈ ಗೇಮ್ ಅಂತ ಅನ್ಸುತ್ತೆ. ಸೊ ಹೇಳ್ರಮ್ಮ,
ಹೇಳ್ರಮ್ಮ.
ಏನ್ ಹೇಳಿ?
Like, share, subscribe and thank you for watching.
ಈ ಗೇಮ್ ಆಡಿದ್ರೆ ತಿನ್ನೋದ್ರಾಗೆ
ತುಂಬಾ ಅಂದ್ರೆ ತುಂಬಾ ಚೆನ್ನಾಗೈತೆ, ಬಟ್ ಎಲ್ಲಾನು ತಿನ್ನೋದೇ <laughs> ಸ್ವಲ್ಪ ವೆರೈಟಿ ವೆರೈಟಿ ಇಡ್ಬೇಕಿತ್ತು ಅನ್ನಿಸ್ತಾ ಐತೆ. ಬಟ್ ಇದನ್ನ ಸ್ವಲ್ಪ ಚೇಂಜ್ ಮಾಡ್ಬೇಕಿತ್ತು. ಇದು ಫ್ಲೇವರ್ ಎಲ್ಲ ಆಕ್ಚುಲಿ ಗೊತ್ತಾಗ್ತಾ ಇದೆ. ಇಳಿದೆಲ್ಲ ಓಕೆ, ಕಂಡುಹಿಡಿಯಕ್ ಆಗ್ಲಿಲ್ಲ ಅವನು ತುಂಬಾ.
ನಮ್ ಕಡೆ ಹೆಂಗೆ ಅಂದ್ರೆ ಇಂಥ ತಿನ್ನೋದಾದ್ರೆ ಇನ್ನೂ ಸ್ವಲ್ಪ ಗೇಮ್ ಇಡು, ಇನ್ನೂ ಸ್ವಲ್ಪ ಗೇಮ್ ಇಡು.
ಹ್ಞೂ, ಇರ್ಲಿ ಇರ್ಲಿ, ನಮ್ಗೇನ್ ಗೋಲ್ಗಪ್ಪ ಚಾಲೆಂಜ್ ಆ ಥರದವೆಲ್ಲ ಮಾಡ್ಲಿ. Okay
okay guys, next video ಜೊತೆ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye.
ಅದು ಹೊಡೆದಿಲ್ಲ, ಹಂಗೆ ಇಡು.
Bye ಮಾಡ್ರೆ.
ಬಾಯ್ ಬಾಯ್ ಬಾಯ್. ನಾವು ತಿನ್ನೋದ್ರಲ್ಲಿ ಬಿಸಿ, ಕುಡಿಯೋದ್ರಲ್ಲಿ ಬಿಸಿ ಇದೀವಿ. ಬಾಯ್.
ಅದನ್ನೊಂಚೂರು ನನಗೆ ಕೊಡ್ರೆ.